ಮಂಡ್ಯ ವಿಧಾನಸಭಾ ಕ್ಷೇತ್ರದ ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಕಾಂಗ್ರೆಸ್ ಪಕ್ಷದ ತಿರುಮಲಾಪುರ ಗ್ರಾಮದ ಜವರಯ್ಯ ಅವರು ಶಾಸಕರಾದ ರವಿಕುಮಾರ್ ಗಣಿಗ, ಕಾರ್ಯಕರ್ತರು ಹಾಗೂ ಮುಖಂಡರಿಗೆ ಕೃತಜ್ಞತೆ ಸಲ್ಲಿಸಿ ಉತ್ತಮ ಆಡಳಿತ ನಡೆಸುವುದಾಗಿ ತಿಳಿಸಿದರು. ಈ ವೇಳೆ ಮಾತನಾಡಿದ ಮುಖಂಡರಾದ ಶಂಕರ್ ಅವರು ಬಸರಾಳು ಗ್ರಾಮ ಪಂಚಾಯಿತಿಯಲ್ಲಿ 18 ಹಳ್ಳಿಗಳು ಸೇರಲಿದ್ದು ಎಲ್ಲ ಗ್ರಾಮಗಳು ಕುಗ್ರಾಮವಾಗಿದ್ದು ಜನರ ಸಮಸ್ಯೆ ಆಲಿಸಿ ದಿಟ್ಟ ಹೋರಾಟ ನಡೆಸಿ ಆಡಳಿತ ಮಾಡಿ ಉತ್ತಮ ನಾಯಕರಾಗಲಿ ಎಂದು ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಪ್ರದೀಪ್, ಕೆಂಚನಹಳ್ಳಿ ರಾಜು ಹಾಗೂ ಇತರರು ಉಪಸ್ಥಿತರಿದ್ದರು.
ಪಂಚಾಯಿತಿ ಆಯ್ಕೆಯಾಗಿ ಇಲ್ಲಿಗೆ 3.5 ವರ್ಷಗಳಾಯಿತು. 3.5 ವರ್ಷಗಳಲ್ಲಿ 4 ಜನ ಅಧ್ಯಕ್ಷರಾಗಿ ಇವತ್ತು ನಾಲ್ಕನೇ ಬಾರಿ ಇವತ್ತು ಜವರಪ್ಪನವರು ಇವತ್ತು ಒಬ್ಬ ಹಿಂದುಳಿದ ವರ್ಗದ ಎ ವರ್ಗದ ನಾಯಕನ ಇವತ್ತು ಬಸರಾಳು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಬೆನ್ನೆಲುಬಾಗಿದ್ದಂತ ಒಬ್ರು ಜವರಪ್ಪನವ್ರನ್ನ ಇವತ್ತು ಬಸರಾಳು ಗ್ರಾಮ ಪಂಚಾಯತಿ ಇವತ್ತು ಜವರಪ್ಪನವರ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೀವಿ. ಹಿಂದೆನೂ ಕೂಡ ಅವರು ಉಪಾಧ್ಯಕ್ಷರಾಗಿ ಇದೇ ಪಂಚಾಯತಿಯಲ್ಲಿ ಇದ್ರು. ಇವತ್ತು ಅಧ್ಯಕ್ಷರಾಗಿ ಮಾತುಕತೆ ಏನ್ ಮಾಡಿದ್ರು, ಇವತ್ತು ಒಂದು ಒಡಂಬಡಿಕೆ ಪ್ರಕಾರ ಇವತ್ತು ನಾವು ಅವ್ರನ್ನ ಅಧ್ಯಕ್ಷನ ಮಾಡಿದೀವಿ. ಮುಂದೆ ಎಲ್ಲರಿಗೂ ಕೂಡ ಸಮಪಾಲು ಸಮಬಾಳು ಅನ್ನೋ ರೀತಿಯಲ್ಲಿ ಬಸರಾಳು ಪಂಚಾಯತಿ ಎಲ್ಲರಿಗೂ ಕೂಡ ಅಧಿಕಾರ ವಿಕೇಂದ್ರೀಕರಣ ಆಗಲಿ, ಅಧಿಕಾರ ಎಲ್ಲರಿಗೂ ದೊರಕಲಿ ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿ ಇವತ್ತು ಜವರಪ್ಪನ ಅಧ್ಯಕ್ಷನ ಮಾಡಿದೀವಿ. ಬಸರಾಳ ಗ್ರಾಮ ಹೋಬಳಿ ಹೆಡ್ ಕ್ವಾರ್ಟರ್ ದೊಡ್ಡ ಗ್ರಾಮ ಆದ್ರಿಂದ ಇಲ್ಲಿ 18 ಹಳ್ಳಿಗಳು ಇವತ್ತು ಈ ಗ್ರಾಮಕ್ಕೆ ಸೇರ್ತವೆ. ಎಲ್ಲ ಕುಗ್ರಾಮಗಳಾಗಿದೆ. ಕುಗ್ರಾಮಗಳ ಅಭಿವೃದ್ಧಿಗೆ ಇವತ್ತು ಕುಡಿಯುವ ನೀರಿನ ವ್ಯವಸ್ಥೆಗಳಾಗಿರ್ಬೋದು, ಚರಂಡಿ ವ್ಯವಸ್ಥೆಗಳಾಗಿರ್ಬೋದು, ಹಲವಾರು ಇವತ್ತು ನಮ್ಮ ಮುಂದೆ ಸಾಲುಗಟ್ಟಲೆ ಇವತ್ತು ಸಮಸ್ಯೆಗಳಿದೆ. ಅಂತ ಸಮಸ್ಯೆಗಳಿಗೆ ಸ್ಪಂದಿಸಿ ಇವತ್ತು ಅಧಿಕಾರಿಗಳ ಹತ್ರ ಕೆಲಸವನ್ನ ಮಾಡಲಿ, ದಿಟ್ಟ ಹೋರಾಟವನ್ನು ಮಾಡಿ ಕೆಲಸವನ್ನ ಮಾಡುವಂತ ನಾಯಕ ಆಗಲಿ ಅಂತ ಹೇಳಿ ಜವರಪ್ಪನ ಇವತ್ತು ಎಲ್ಲರೂ ಸರ್ವಾನುಮತದಿಂದ ಇವತ್ತು ಆಯ್ಕೆ ಮಾಡಿದ್ದಾರೆ. ಇವತ್ತು ಏನ್ ಬಸರಾಳ ಪಂಚಾಯತಿ 19 ಜನ ಸದಸ್ಯರಿದ್ರು, 19 ಜನ ಸದಸ್ಯರು ಕೂಡ ಎಲ್ಲ ಒಕ್ಕಲಿನಿಂದ ಸೇರಿ ಇವತ್ತು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವರು ಬಸರಾಳ ಪಂಚಾಯತಿ ಉತ್ತಮವಾದ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಾನು ಅಲ್ಲಿ ಹಾರೈಸ್ತೀನಿ ಅವರಿಗೆ.
ಪಂಚಾಯತಿ ನೂತನ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲರಿಗೂ, ಮುಖಂಡರಿಗೂ, ಗ್ರಾಮ ಪಂಚಾಯತಿ ಸದಸ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮ್ಗೇನು ನಮ್ಮ ನಾಯಕರಿದ್ದಾರೆ, ಗಣಿಗ ರವಿಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಶಂಕರಣ್ಣ ಅವರಿದ್ದಾರೆ, BDS ಶಂಕರಣ್ಣ ಅವರಿದ್ದಾರೆ, ಕೃಷ್ಣೇಗೌಡರು ಇದ್ದಾರೆ, ರಾಮೇಗೌಡರು ಇದ್ದಾರೆ. ಅವರ ಸಹಕಾರದೊಂದಿಗೆ ಅವರ ನೇತೃತ್ವದಲ್ಲಿ ಉತ್ತಮ ಆಡಳಿತ ಕೊಡೋಕ್ಕೆ ಪ್ರಯತ್ನ ಬೀಳ್ತೀನಿ. ಉತ್ತಮ ಆಡಳಿತ ಕೊಡ್ತೀವಿ. ನನ್ನ ಹೆಸರು ಜವರಯ್ಯ ಅಂತ, ತಿರುಮಲಾಪುರ ಗ್ರಾಮ ಪಂಚಾಯತ್ ಸದಸ್ಯ, ಈಗ ಬಸರಾಳು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.